ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವಾಗ ಸದ್ಗುರುಗಳಿಗೆ ಬ್ರೈನ್ ಒಂದು ಬ್ಲಾಕೇಜ್ ಇತ್ತು, ಬ್ರೈನ್ ಬ್ಲಾಕೇಜ್ ಆಪ್ರೇಷನ್ ಆಯಿತು ಅಪೋಲೋ ಆಸ್ಪತ್ರೆಯಲ್ಲಿ. ಇದಾದ ನಂತರ ಎಲ್ಲರೂ ಒಂದು ಚರ್ಚೆ ಹುಟ್ಟಾಕಿದೆ. ಯಾಕೆಂದರೆ ಯೋಗ ಮಾಡಿ ಅಷ್ಟು ಧ್ಯಾನ, ಹೊಸ ಹೊಸ ಯೋಗ ಭಂಗಿಗಳನ್ನು ಹೇಳ್ಕೊಡುವಂಥ, ಧ್ಯಾನದ ಭಂಗಿಗಳನ್ನು ಹೇಳ್ಕೊಡುವಂಥ ಸದ್ಗುರುಗಳಿಗೆ ಹೀಗೆ ಅಂದರೆ ಮತ್ತೆ ಯೋಗ ಮಾಡಿ ಪ್ರಯೋಜನ ಏನು, ಅದರಿಂದ ಏನು ಇದು ಅನ್ನೋದನ್ನು ಎಷ್ಟೋ ಜನ ಪ್ರಶ್ನೆ ಕೇಳ್ತಾಯಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಅವರು ಮಾಡ್ರನ್ ಇದನ್ನು ಅವ್ರು ಜಾಸ್ತಿ ಇದು ಮಾಡ್ತಾಯಿಲ್ಲ, ಆಯುರ್ವೇದಿಕ್ಕನ್ನೇ ಜಾಸ್ತಿ ಇದು ಮಾಡೋದು, ಸಿದ್ಧ ಔಷಧಿಗಳನ್ನೇ ಅವ್ರು ಜಾಸ್ತಿ ರೆಕಮೆಂಡ್ ಮಾಡ್ತಾಯಿದ್ರು. ಆದರೆ ಅವ್ರಿಗೆ ಈ ರೀತಿ ಸರ್ಜರಿ ಆಯ್ತಲ್ಲ ಅನ್ನೋದು ಎಷ್ಟೋ ಜನ ಅದನ್ನು ನೆಗೆಟಿವ್ ಆಗಿ ಇದು ಮಾಡ್ತಾಯಿದ್ದಾರೆ. ಅದರಿಂದ ಏನು ಸಾಧ್ಯ ಅಂತ ಹೇಳಿ ಕೆಲವರು ಹೇಳೋಕೆ ಶುರು ಮಾಡಿದ್ದಾರೆ. ಯೋಗದಿಂದ ಏನು ಸಾಧ್ಯ ಅನ್ನೋದಕ್ಕೆ ಸದ್ಗುರು ಅವರು ಸಾಧನೆ ಮಾಡಿದಾರಲ್ಲ, ಅವರು ಬೈಕ್ ತಗೊಂಡು ಇಡೀ ದೇಶ ವಿಶ್ವ ಪರ್ಯಟನೆ ಮಾಡುವಂಥದ್ದು, ನಿರಂತರವಾಗಿ ಬೇರೆ ಬೇರೆ ದೇಶದಲ್ಲಿ ಹೋಗಿ ಲೆಕ್ಚರ್ ಕೊಡುವಂಥದ್ದು, ಎಷ್ಟೋ ಜನಕ್ಕೆ ನಮ್ಮ ಆಧ್ಯಾತ್ಮಿಕದ ಬಗ್ಗೆ ಭಾಷಣ ಮಾಡುವಂಥದ್ದು, ಎಷ್ಟೋ ಯೂನಿವರ್ಸಿಟಿಗಳಿಗೆ ಹೋಗಿ ಹೇಳುವಂಥದ್ದು, ಅದೆಲ್ಲ ಸಾಧ್ಯ ಆಗಿದ್ದು ಹೇಗೆ? ಅಷ್ಟು ನಿರಂತರವಾಗಿ ಜರ್ನಿ ಅವ್ರು ಮಾಡೋ ಜರ್ನಿ ಇದೆಯಲ್ಲ, ಅದು ಒಂದು 100-200 ವರ್ಷದಲ್ಲಿ ಮಾಡುವಂಥದ್ದು ಅವ್ರು ಇವಾಗ ಈ ಏಜಲ್ಲೇ ಮುಗಿಸಿಬಿಟ್ಟಿದ್ದಾರೆ. 200-300 ವರ್ಷ ಬೇಕು ಕೆಲವರಿಗೆ. ಅದನ್ನು ಮಾಡಬಾರ್ದು, ನಿರಂತರವಾಗಿ ಇದು ಮಾಡಿದ್ರಲ್ಲ, ತಿರುಗಾಟ ಮತ್ತು ಅವರು ಪ್ರಚಾರ ಇವೆಲ್ಲ ನಡೀತಲ್ಲ, ಅದರಲ್ಲಿ ಅವರು ಹಣನೂ ಮಾಡಿಲ್ಲ ಅಂತ, ಹಣ ಡೊನೇಷನು ಅದು ಇದು ಎಲ್ಲ ಬಂದು ಸಮಾಜ ಸೇವೆ, ಅದು ಭಕ್ತಿ ಸೇವೆ, ಇಂಥದ್ನೆಲ್ಲ ಆಗಿದ್ದು ಹೇಗೆ ಸಾಧ್ಯ ಅಂದರೆ ಅದು ಯೋಗದಿಂದ ಸಾಧ್ಯ ಆಯಿತು. ನಾರ್ಮಲ್ ವ್ಯಕ್ತಿಗಳು ಆ ರೀತಿ ಕೆಲಸ ಮಾಡೋಕ್ಕಾಗುತ್ತಾ? ನಿರಂತರವಾಗಿ 3 ಗಂಟೆ 4 ಗಂಟೆ ನಿದ್ರೆ ಮಾಡಿಕೊಂಡು ನಿರಂತರವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ಯೋಚನೆ ಮಾಡಿ ನೋಡ್ಬೇಕು ನಾವು. ಸಾಧ್ಯ ಇಲ್ಲ. ಅದು ಸಾಧ್ಯ ಆಗಿದ್ದು ಯೋಗದಲ್ಲಿ. ಅವರು ಇನ್ನೂ ಚೆನ್ನಾಗಿ ಆರಾಮಾಗಿ ಅವರು ಇದರಲ್ಲಿ ಪ್ಲೇಸಲ್ಲಿ ಕೂತ್ಕೊಂಡು ಎಲ್ಲರನ್ನೂ ಬರೋ ಥರ ಮಾಡಿ ಅವರು ಆರಾಮಾಗಿ ನಿದ್ರೆ ಮಾಡಿ ಇದು ಮಾಡಿಕೊಂಡು ಇನ್ನೂ ಚೆನ್ನಾಗಿರ್ತಾಯಿದ್ರು. ಹೆವಿ ಟೆನ್ಷನ್ನು ಮತ್ತು ಅದನ್ನು ಹೊಸ ಹೊಸ ರೀತಿಯಲ್ಲಿ ಇದು ಮಾಡಬೇಕು, ಪ್ರೊಜೆಕ್ಟ್ ಮಾಡಬೇಕು ಅನ್ನೋ ಉದ್ದೇಶ ಇದೆಯಲ್ಲ, ಮತ್ತು ಅದ್ರ ಬಗ್ಗೆ ನಿರಂತರವಾಗಿ ಅವರಿಗೆ ಯಾವ ಪ್ರಶ್ನೆ ಕೇಳಿದ್ರು ಅದಕ್ಕೊಂದು ಉತ್ತರ ಹೇಳುವಂಥ ಒಂದು ಇದು ಇದೆಯಲ್ಲ, ಅದು ಅವರಿಗೆ ಬ್ರೈನಿಂದನೇ ಬಂದಿರೋದು. ಬ್ರೈನಿಗೆ ಅಷ್ಟು ಒಂದು ಕೆಪಾಸಿಟಿ ಅಂತ ಇರುತ್ತೆ, ಅದರಿಂದ ಜಾಸ್ತಿ ಕೆಪಾಸಿಟಿಯಲ್ಲಿ ಯಾರೇ ಮಾಡಿದ್ರು ಅವ್ರಿಗೆ ಈ ಸಿಚುವೇಶನ್ನೇ ಬರುತ್ತೆ. ಅವ್ರು ಯೋಗ ಮಾಡಲಿ ಏನೇ ಮಾಡಲಿ, ಪ್ರತಿಯೊಬ್ಬರಿಗೂ ಅಷ್ಟೇ, ಗುರುಗಳು ಇವರೆಲ್ಲ ಇರ್ತಾರಲ್ಲ, ಕೊನೆಗೆ ಅವರು ಅಂತ್ಯ ಆಗೋದು ಯಾವುದೋ ಒಂದು ಕಾಯಿಲೆಯಿಂದನೇ. ಅದು ಕಾರಣ ಏನು ಅಂದರೆ ಅದು ಹಾಗೇನೆ, ಅವ್ರ ದೇವರು ಅವ್ರನ್ನ ಬರೋದೇ ಈ ಥರ ಮಾಡು ಅಂಥೇಳಿ. ನಾವು ಏನು ಮಾಡಬೇಕು, ಅವ್ರಿಗೆ ಹಾಗಾಯಿತು ಹೀಗಾಯಿತು ಅಂತಲ್ಲ, ಅವ್ರು ಹೇಳಿರುವ ಒಳ್ಳೆ ಮಾತುಗಳು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕೇ ಹೊರತು ಅವರು ನೆಗೆಟಿವ್ಗಳನ್ನು ನಾವು ಹುಡುಕ್ತಾ ಹೋಗಬಾರ್ದು. ಎಲ್ಲರಲ್ಲೂ ನೆಗೆಟಿವ್ ಇದೆ. ರಾಮಕೃಷ್ಣ ಪರಮಹಂಸರಿಗೆ ಕ್ಯಾನ್ಸರ್ ಬಂದು ಸತ್ತು ಹೋದರು. ಹೇಗೆ? ಅವರು ದೈವ ಅಂದ ಸಂಭೂತರು, ಕಾಳಿನ ಉಳಿಸ್ಕೊಂಡಿದ್ರೆ ಬದುಕ್ಬೋದಿತ್ತಲ್ಲ.
ಸ್ವಾರ್ಥಕ್ಕಾಗಿ ಯಾರು ನನ್ನ ಸ್ವಾರ್ಥ ನಾನು ಚೆನ್ನಾಗಿರಬೇಕು ಅಂತ ಯಾರು ಮಾಡ್ತಾರಲ್ಲ ಅವರು ದೇವತಾ ಮನುಷ್ಯರಾಗೋದಿಲ್ಲ, ಸ್ವಾರ್ಥ ವ್ಯಕ್ತಿಗಳು. ವಿವೇಕಾನಂದರು ಯಾಕೆ ಸತ್ತೋದ್ರು ಬೇಗನೆ? ಅವ್ರು ಬದುಕ್ಬೋದಿತ್ತಲ್ಲ, ಅವ್ರು ಯೋಗ ಇದೆಲ್ಲ ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಆರಾಮಾಗಿ ಬದುಕ್ಬೋದಿತ್ತು. ಯಾಕೆ ಅವರು 100-200 ವರ್ಷದಲ್ಲಿ ಮಾಡುವಂಥದ್ದು 39 ವರ್ಷದಲ್ಲಿ ಮಾಡಿ ಇವತ್ತು ಶಾಶ್ವತವಾಗಿ ನಮ್ಮ ಮುಂದೆ ಇದ್ದು ಹೋಗಿಬಿಟ್ರು. ಇನ್ನೂ ನೂರಾರು ವರ್ಷ ಬೇಕಾದರೆ ನೀವು ನೋಡಿ, ವಿವೇಕಾನಂದರ ಹೆಸರು ನಾವು ಹೇಳ್ತಾ ಇರ್ತೀವಿ. ವಿವೇಕಾನಂದರ ಬಗ್ಗೆ ಹೊಸ ಹೊಸ ಸಂಶೋಧನೆಗಳಾಗ್ತಾ ಇರ್ತವೆ ವಿಶ್ವಾದ್ಯಂತ. ಅದೇ ಥರನೇ ಈ ಯೋಗಿಗಳು ಇವರೆಲ್ಲ ನಿಜವಾದ ಯೋಗಿಗಳು. ಕೆಲವರು ಸುಮ್ಮನೆ ಸೋಗಲಾಡಿ ಇದು ಮಾಡ್ಕೊಂಡು ಅವ್ರು 100 ವರ್ಷ ಅಲ್ಲ 200 ವರ್ಷ ಬದುಕೋತಾರೆ, ನಾಟಕ ಆಡುವಂಥವ್ರು 100 ವರ್ಷ ಬದುಕ್ತಾರೆ. ನಿಜವಾಗೂ ಯೋಗದಲ್ಲಿ ಇನ್ನೂ ಒಬ್ಬರು ಒಂದು ರೀತಿ ಬದುಕೋಕೆ ಸಾಧ್ಯ ಇಲ್ಲ, ಏನು ಸಮಸ್ಯೆ ಬರದೇ ಇರೋಕ್ಕೆ ಸಾಧ್ಯ ಇಲ್ಲ, ಈಗ ಖಂಡಿತ ಇದ್ದಾರೆ, ಎಷ್ಟೋ ಜನ ಇದ್ದಾರೆ ಏನು ಸಮಸ್ಯೆಗಳೇ ಬರದೇನೆ 100 ವರ್ಷ 110 ವರ್ಷ ಬದುಕದಂಥವ್ರು ನಮ್ಮಲ್ಲಿದ್ದಾರೆ. ಅವ್ರ ಬಗ್ಗೆ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಯಾಕೆ ಅಂದರೆ ಇವು ಒಬ್ಬರು ಸದ್ಗುರುಗಳಿಗೆ ಈ ಥರ ಆಯಿತು ಅಂದ ತಕ್ಷಣವೇ ಅದೇ ಸರಿ ಇಲ್ಲ ಅಂತ ಹೇಳೋದಲ್ಲ. ಅಲ್ಲಿ ಮೇನ್ ಕಾರಣ ಏನು ಅಂದರೆ ನಿರಂತರವಾಗಿ ಮಾಡುವಂಥ ಸಾಧನೆ ಇದೆಯಲ್ಲ, ಅದಕ್ಕೆ ಪುನೀತ್ ರಾಜ್ಕುಮಾರ್ ಅವ್ರು ಬಂದಾಗ ಯೋಗ ಅವರೆಲ್ಲ ಅಷ್ಟೆಲ್ಲ ಫಿಟ್ನೆಸ್ ಇಟ್ಕೊಂಡು ಏನೆಲ್ಲ ಆಯಿತು ಅಂತ. ಆದರೆ ಅವರಿಗೂ ಇದ್ದದ್ದೇನು ಅಂದರೆ ಹೊಸ ಹೊಸದನ್ನು ಮಾಡಬೇಕು, ಏನೋ ಮಾಡಬೇಕು ಅಂಥೇಳಿ ಅವ್ರು ನಿರಂತರವಾಗಿ ಹೊಸ ಹೊಸ ಪ್ರಯತ್ನಗಳು ಮಾಡಿದ್ರಲ್ಲ, ಅದು ಅವ್ರ ದೇಹಕ್ಕೆ ಪ್ರಾಬ್ಲಮ್ ಆಯಿತು ಅನ್ನೋದು ನನ್ನ ಅನಿಸಿಕೆ ಇದು. ಯಾಕೆಂದರೆ ನಾನು ಯೋಗ ಮಾಡ್ತಾ ಇರೋದ್ರಿಂದ ಹೇಗೆ ಆರೋಗ್ಯನ ಸರಿ, ಎಷ್ಟೋ ಜನ ಆರೋಗ್ಯ ಸರಿ ಮಾಡಿ ಏಜ್ ಆದ 90 ವರ್ಷ ಇದಾದ್ರ ಮೇಲೆ ಕಿಡ್ನಿ ಪ್ರಾಬ್ಲಮ್ ಆಗಿಯೋ ಇದಾಗಿಯೋ ಸಾಯ್ತಾರೆ 100 ವರ್ಷ ಆದರೆ. ಅದು ವಯೋಸಹಜ. ಯಾಕೆಂದರೆ ನಮ್ಗೆ ಆ ಸಮಯದಲ್ಲಿ ವರ್ಕ್ ಮಾಡೋದಿಲ್ಲ. ಆ ಸಮಯದಲ್ಲಿ ಎಲ್ಲರೂ ನಿರಂತರವಾಗಿ 100 ವರ್ಷ ಎಲ್ಲ ಮಾಡೋಕ್ಕೆ ಅದು ಕೆಲವರು ಸಾಧನೆ ಮಾಡ್ತಾರೆ, ಅದು ಒಂದರಲ್ಲೇ ಇರ್ತಾರೆ ಅವರು. ಅಂಥವ್ರು ಮಾತ್ರ ಮಾಡಲಿಕ್ಕಾಗುತ್ತೆ. ಅವ್ರು ಯಾವ ಆಸೆಗಳು ಇರೋದಿಲ್ಲ, ಸಮಾಜಕ್ಕಾಗಿ ಏನೂ ಮಾಡೋದಿಲ್ಲ, ನಿರಂತರವಾಗಿ ಧ್ಯಾನ ಯೋಗ ಆರಾಮಾಗಿ ಬದುಕುವಂಥವ್ರು 100 ಅಲ್ಲ 110 ವರ್ಷ 120 ವರ್ಷ ಬದುಕುವಂಥವ್ರು ಇದ್ದಾರೆ. ಆದರೆ ಸದ್ಗುರುಗಳು ಆ ಥರ ಅಲ್ಲ, ಸಮಾಜಕ್ಕೆ ಏನಾದ್ರು ಕೊಡಬೇಕು, ಸಮಾಜ ಸೇವೆ ಅದು ಇದು ಅಂಥೇಳಿ ನಿರಂತರವಾಗಿ ಅವರು ಕೆಲಸ ಮಾಡಿದ್ರಿಂದ ಅವರು ಟ್ರಸ್ಟ್ ಜಾಸ್ತಿ ಆಯಿತು, ತಲೆ ಬಿಸಿ ಜಾಸ್ತಿ ಆಯಿತು. ಎಂಥ ಮನುಷ್ಯನು ನಿರಂತರವಾಗಿ ತಲೆನೋವು, ನಿರಂತರವಾಗಿ ತಿರುಗಾಟ ಮಾಡ್ತಾಯಿದ್ರೆ ಅವನ ಆರೋಗ್ಯ ಕೆಟ್ಟೇ ಕೆಡುತ್ತೆ. ಬೈಕಲ್ಲಿ ಅಷ್ಟು ಸ್ಪೀಡಲ್ಲಿ ವಿಶ್ವ ಪರ್ಯಟನೆ ಮಾಡೋದು ಅದೆಲ್ಲ ಸಾಧ್ಯ ಆಗುತ್ತಾ? ಒಬ್ಬ ವ್ಯಕ್ತಿಗೆ ಸಾಧ್ಯ ಆಗುತ್ತಾ? ಕೆಲವೊಬ್ಬ ನನಗೆ ಎಲ್ಲದೂ ಅವರನ್ನು ನಾನು ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ, ಕೆಲವೊಂದು ಅವ್ರ ಬಗ್ಗೆ ನನಗೆ ನೆಗೆಟಿವ್ ಇದೆ, ಅದನ್ನು ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ನೆಗೆಟಿವ್ ಇಲ್ಲ ಅಂತಲ್ಲ, ಪ್ರತಿಯೊಬ್ಬ ವ್ಯಕ್ತಿ ಹಿಂದೆನೂ ಅಷ್ಟೇ ಪಾಸಿಟಿವ್ ಹಾಗೂ ನೆಗೆಟಿವ್ ಎರಡೂ ಇರ್ತವೆ. ಎಲ್ಲದೂ 100% 100ಕ್ಕೆ 100 ಸತ್ಯ ಅಥವಾ 100ಕ್ಕೆ 100 ಸರಿ ಮಾಡೋಕ್ಕೆ ಯಾವ ವ್ಯಕ್ತಿಯು ದೇವರಾಗೋಕ್ಕೆ ಸಾಧ್ಯ ಇಲ್ಲ. ದೇವರ ಅಂಶಗಳು ಬರ್ತವೆ, ಅವರು ಸಾಧನೆ ಮಾಡೋ ಬೆನ್ನಟ್ಟಿ ಹೋಗ್ತಾರೆ, ಏನೋ ಒಂದು ಸಾಧನೆ ಮಾಡಿ ಅದು 200-300 ವರ್ಷ ಇರೋ ಥರ ಮಾಡಿ ಹೋಗುವಂಥದ್ದು ಈ ಪ್ರಕೃತಿಯ ನಿಯಮ, ಋಷಿ ಮುನಿಗಳ ನಿಯಮ. ಅವ್ರು ಕೊನೆಗೆ ಹಾಗೆ ದೇಹ ತ್ಯಾಗ ಮಾಡ್ತಾರೆ, ಅವ್ರ ಕಾಯಿಲೆ ಬರುತ್ತೆ. ಒಬ್ಬರು ಯೋಗವನ ಭಟ್ಟದ ಸ್ವಾಮೀಜಿ ಇದ್ದರು, ಅವ್ರು 75 ವರ್ಷ ಬಿಟ್ಟರು. ಯೋಗ ಆಯುರ್ವೇದ ಎಲ್ಲ ಇದ್ದರು, ಅವರಿಗೆ 75 ವರ್ಷದಲ್ಲೇ ಅವ್ರು ಸತ್ತೋದ್ರು. ಅವ್ರು ಆದರೆ ಯಾವುದೇ ಕಾರಣಕ್ಕೂ ಅವ್ರು ಸಾಯೋ ಟೈಮಲ್ಲಿ ನನಗೆ ಆಸ್ಪತ್ರೆ ಬೇಕು ಅಂತ ಆಸೆ ಪಟ್ಟಿಲ್ಲ, ನಾನು ಹೀಗೆ ಇಷ್ಟೇ ಆಯುಷ್ಯ ಅಂತ ಅವ್ರಿಗೆ ಗೊತ್ತಿತ್ತು, ಅಷ್ಟರಲ್ಲೇ ಅವರು ಜೀವ ಬಿಟ್ಟರು ಅಷ್ಟೇ. ನಾವು ಇರುವಷ್ಟು ದಿನ ಚೆನ್ನಾಗಿ ಬದುಕೋದನ್ನು ಇದೆಯಲ್ಲ ಇಂಪಾರ್ಟೆಂಟು. ಅವ್ರು ಹೇಳೋ ಮಾತುಗಳು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಯಾಕೆಂದರೆ ನಮಗೆ ಮಾತು ಹೇಳುವವರಿಗೆ ಅವರಿಗೆ ಪಾಲನೆ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಕೋಟ್ಯಾಂತರ ಜನಕ್ಕೆ ಅವರು ಸ್ಪೀಚ್ ಕೊಡಬೇಕು, ಅವ್ರಿಗೆ ಬೇರೆ ರೀತಿ ಒತ್ತಡಗಳಿರುತ್ತೆ. ನಮಗೆ ಹೇಳಿದ್ದನ್ನು ಅವ್ರು ಕೆಲವುದನ್ನು ಫಾಲೋ ಮಾಡ್ತಾರೆ, ಎಲ್ಲದನ್ನು ಅವ್ರು ಫಾಲೋ ಮಾಡೋಕ್ಕಾಗುತ್ತಾ? ಖಂಡಿತ ಇಲ್ಲ. ಅವರಿಗೆ ಟೈಮ್ ಅಷ್ಟು ಸಾಕಾಗೋದಿಲ್ಲ. ಆದರೂ ಏನೋ ಸಾಧನೆ ಮಾಡಬೇಕು ಅಂಥೇಳಿ ನಿರಂತರವಾಗಿ ಮಾಡಿಕೆ ಹೋಗ್ತಾರೆ, ಈ ಸಮಾಜಕ್ಕೆ ಏನೋ ಕೊಟ್ಟು ಹೋಗ್ತಾರೆ. ಅದಕ್ಕೆ ನೆಗೆಟಿವನ್ನು ನಾವು ಹುಡ್ಕೋದಲ್ಲ, ಪಾಸಿಟಿವ್ ಏನಿದೆ, ಸಮಾಜಕ್ಕೆ ಏನು ಹೆಲ್ಪ್ ಮಾಡ್ತಾ ಇದ್ದಾರೆ ಜನ, ಇದಕ್ಕೇನಾಗಿದೆ, ಆ ಯೋಗದಿಂದ ಎಷ್ಟು ಜನರ ಆರೋಗ್ಯ ಸರಿಯಾಗಿದೆ, ಎಷ್ಟು ಜನರ ಮಾನಸಿಕ ಆರೋಗ್ಯ ಸರಿಯಾಗಿದೆ, ಅದರ ಬಗ್ಗೆ ನಾವು ಯೋಚನೆ ಮಾಡಿ. ಕೋಟ್ಯಾಂತರ ಜನ ಮಾನಸಿಕ ಆರೋಗ್ಯ ಸರಿ ಮಾಡ್ಕೊಂಡವರಿದ್ದಾರೆ, ಕೋಟ್ಯಾಂತರ ಡಾಕ್ಟ್ರುಗಳಿದ್ದಾರೆ, ಎಷ್ಟೋ ಜನ. ಖಂಡಿತ ಒಂದೊಂದು ಸಮಯದಲ್ಲಿ ಶಸ್ತ್ರಚಿಕಿತ್ಸೆ ಅವೆಲ್ಲ ಎಮರ್ಜೆನ್ಸಿಯಲ್ಲಿ ಅದು ಬೇಕಾಗತ್ತೆ, ಎಮರ್ಜೆನ್ಸಿ ಮಾತ್ರ ಅವು ಬೇಕಾಗ್ತವೆ. ಅದನ್ನು ನಾವು ತಪ್ಪು ಅಂತ ಹೇಳೋದಲ್ಲ. ಅದರಲ್ಲಿ ಏನೇ ಇದು ಮಾಡ್ರು ಅದು ಬಂಡವಾಳ ಆಗಿ ಅದು ದೊಡ್ಡದು ಏನೋ ಆಗೋಗಿದೆ ಅಂದರೆ ಕೆಟ್ಟ ಇದಕ್ಕೆ ಬಳಸ್ಕೊತಾ ಇದ್ದಾರೆ ಅಂದರೆ ಹಣ ಮಾಡೋ ದಂಧೆಯಾಗಿ ಮಾಡ್ಕೊತಿದ್ರೆ ಅದು ತಪ್ಪು ಅನ್ನೋದಷ್ಟೇ. ವೈದ್ಯಕೀಯ ವಿಜ್ಞಾನ ಅದು ತಪ್ಪು ಅನ್ನೋದಲ್ಲ. ಹಿಂದಿನ ಕಾಲದಾಗೂ ವಿಜ್ಞಾನ ಇತ್ತು, ಆಪ್ರೇಷನ್ ಇತ್ತು, ಎಲ್ಲವೂ ಇತ್ತು, ಆದರೆ ಬೇರೆ ಥರ ಇತ್ತು. ಇವಾಗ ನಾವು ಟೆಕ್ನಾಲಜಿಯಿಂದ ಮಾಡ್ತಾಯಿದ್ದೀವಿ ಅಷ್ಟೇ. ಹಿಂದಿನ ಕಾಲದಲ್ಲಿ ಯುದ್ಧದಲ್ಲಿ ತಲೆ ಕೈ ಎಲ್ಲ ಜೋಡಿಸ್ತಾ ಇಲ್ಲ ಆಯಿತಾ? ಅದಕ್ಕೆ ನಾವು ಯಾವುದನ್ನು ತಪ್ಪು ಅನ್ನೋದಲ್ಲ, ಅದರಲ್ಲಿರೋ ನೆಗೆಟಿವ್ಗಳನ್ನು ನಾವು ಹುಡುಕುತ್ತಾ ಕೂತ್ಕೊಳ್ಳೋದಲ್ಲ, ಪಾಸಿಟಿವ್ ಏನಿದೆ ಅದನ್ನು ತಗೊಳ್ಳೋದು ಕಲಿಬೇಕು. ಸದ್ಗುರುಗಳಿಗೆ ಆಪ್ರೇಷನ್ ಆದ ತಕ್ಷಣವೇ ಯೋಗದಲ್ಲಿ ಏನೂ ಇಲ್ಲ ಹಾಗೆ ಹೀಗೆ ಅನ್ನೋದಲ್ಲ. ಕೆಲವರು ಹೇಳ್ತಾ ಇದ್ದಾರೆ, ಕೆಲವು ಡಾಕ್ಟ್ರುಗಳಿದ್ದಾವೆ, ಅವರೇನೂ ಮಾಡೋದಿಲ್ಲ, ಅವರು ಇಲ್ದಿದ್ದು ಬ್ಯಾಡ್ದಿದ್ದೇ ಹೇಳುವಂಥದ್ದು, ಅವರು ಇದನ್ನು ಹಿಡ್ಕೊಂಡು ಹೈಲೈಟ್ ಮಾಡುವಂಥವ್ರು ಇದ್ದಾರೆ. ಅದು ಹೇಗೆ ಮಾಡಲಿ, ನಾವು ಒಳ್ಳೆಯದನ್ನು ಮಾತ್ರ ಆರಿಸ್ಕೊಳ್ಳೋಣ. ಯಾಕೆಂದರೆ ಅವರು ಮಾಡೋ ಕೆಲಸಗಳನ್ನು ನಿರಂತರವಾಗಿ ಅವರು ದಿನಚರಿಗಳನ್ನು ನೀವು ಒಂದು 3-4-5 ವರ್ಷದಿಂದ ಯೋಚನೆ ಮಾಡ್ತಾ ಬನ್ನಿ. ಆ ದಿನಚರಿಗಳು ನಾವು ನಾರ್ಮಲ್ ಲೈಫಲ್ಲಿ ಮಾಡೋಕ್ಕಾಗತ್ತಾ? ಅದು ಯೋಗ ಮಾಡಿದ್ರಿಂದನೇ ಅವ್ರಿಗೆ ಅದೆಲ್ಲ ಸಾಧ್ಯ ಆಯಿತು. ಅದು ಯೋಗದಿಂದ ಎಲ್ಲದೂ ಆಗುತ್ತೆ. ಏನೋ ಇದು ಮಾಡೋದಕ್ಕೆ ಅವರು ದೇವಾಂಬ ಸಂಭೂತ ಆಗಿಲ್ಲ, ಏನೋ ಸಾಧನೆ ಮಾಡು ಮನುಷ್ಯ ದೇವರಾಗ್ತಾನೆ ಹೌದು, ಆದರೆ ಅದಾಗಬೇಕಂದ್ರೂ ಇನ್ನೂ ಸಮಯಗಳು ಬೇಕಾಗ್ತವೆ. ಇದು ನೆಗೆಟಿವನ್ನು ನಾವು ಹುಡ್ಕುತ್ತಾ ಕೂತ್ಕೊಳ್ಳೋದು ಬೇಡ, ಒಳ್ಳೆಯದನ್ನು ಹುಡ್ಕೊಳ್ಳೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.